ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಅನೇಕ ಸ್ನೇಹಿತರು ಬಂಧುಗಳು ಒಂದು ಕ್ವಶನ್ ಹಾಕವ್ರೆ. ಈಗ ಅನೇಕರಿಗೆ ಚಿಕ್ಕ ಮಕ್ಕಳಿಂದ ಎದ್ದು ದೊಡ್ಡವ್ರ ತನಕ ಒಣಕೆಮ್ಮು ಬರ್ತಾಯಿದೆ, ಏನು ಮಾಡಬೇಕು? ಆ ಒಣಕೆಮ್ಮು ಹೋಗ್ಬೇಕಂದ್ರೆ ಹಾಸ್ಪಿಟ್ಲ್ಗೆ ಹೋಗ್ಬೇಕಾ ಅಥವಾ ನಮ್ಮದೇನೋ ಮನೆ ಮದ್ದಿದೆಯಾ ಅಂತ ಕೇಳಿರ್ತಾರೆ. ಅಂತಹ ನಮ್ಮ ಸ್ನೇಹಿತರಿಗೆ ಒಂದು ಕೊಡುಗೆ ಅಂದರೆ, ವೀಳ್ಯದೆಲೆ ಒಂದು, ಕರಿಮೆಣಸು ಒಂದು 4-5, ತಕ್ಕಂತೆ ಬೆಲ್ಲ, ಕರಿ ಬೆಲ್ಲ, ತಕ್ಕಂತೆ ಬೆಲ್ಲ. ಯಾಕಂದರೆ ಎರಡು ಕ್ಷಾರಕ ಅಂತ ಅಂದರೆ ಬಾಯನ್ನು ಸುಟ್ಟುವ ಶಕ್ತಿ ಇದೆ. ಆದರೆ ಅದಕ್ಕೆ ತಕ್ಕಂಥ ಬೆಲ್ಲ ಹಾಕ್ಕೊಂಡು ಸೇವನೆ ಮಾಡ್ತಾ ಬಂದರೆ ಆ ತೊಂದರೆ ಬರಲ್ಲ. ಸ್ನೇಹಿತರೆ, ಈ ಒಂದು ವೀಳ್ಯದೆಲೆಯಲ್ಲಿ ಅಷ್ಟು ದಿವ್ಯ ಔಷಧಿ, ಕಫವನ್ನು ಕರಗಿಸುತ್ತೆ. ಅದಕ್ಕೆ ಸಪೋರ್ಟಿಂಗ್ ಕರಿಮೆಣಸು ಸಹ ಕಫ ಕರಗಿಸೋ ಶಕ್ತಿ ಇದೆ. ಅದಕ್ಕೆ ಸಪೋರ್ಟಿಂಗ್ ಬೆಲ್ಲ ಸಹ ಅಷ್ಟೇ ಕಫವನ್ನು ಕರಗಿಸೋ ಶಕ್ತಿ ಇದೆ. ಈ ಮೂರು ಕಾಂಬಿನೇಷನಲ್ಲಿ ಎಂಥ ಕಫ ಇರಲಿ ಅದನ್ನು ಕರಗಿಸುತ್ತೆ. ಮತ್ತು ಕೆಮ್ಮು, ಒಣಕೆಮ್ಮು ಸಹ ನಿವಾರಣೆ ಮಾಡುತ್ತೆ. ಯಾವಾಗ ಸೇವನೆ ಮಾಡಬೇಕು? ಬೆಳಗಿನ ಜಾವ ಎಲ್ಲ ಬಾಯೆಲ್ಲ ಉಜ್ಜಿಕೊಂಡು ಆಗ ಒಂದು ವೀಳ್ಯದಲ್ಲಿ ಬೆಲ್ಲ ಮತ್ತು ಕರಿಮೆಣಸು ಸೇವನೆ ಮಾಡಿ. ಮಧ್ಯಾಹ್ನ ಅಂದರೆ ಖಾಲಿ ಹೊಟ್ಟೆಗೆ ಮಧ್ಯಾಹ್ನ ಸೇಮ್ ಒಂದು ಆಹಾರ ಮೊದಲು ಮನೆಗಿದ್ದರೆ, ಇಲ್ಲ ಅಂದರೆ ಸಾಯಂಕಾಲ ಮಾಡಿ. ಮನೆಗಿದ್ದರೆ ಆಹಾರ ಮೊದಲು ಒಂದು ವೀಳ್ಯದೆಲೆ ಬೆಲ್ಲ ಮತ್ತು ಕರಿಮೆಣಸನ್ನು ಸೇವನೆ ಮಾಡಿ. ಮತ್ತು ಸಾಯಂಕಾಲ ಆಹಾರ ಮೊದಲು ವೀಳ್ಯದೆಲೆ, ಕರಿಮೆಣಸು ಮತ್ತು ಬೆಲ್ಲವನ್ನು ಸೇವನೆ ಮಾಡ್ತಾ ಬಂದರೆ ಎಂತಹ ಒಣಕೆಮ್ಮಿರಲಿ ಅದನ್ನು ತೆಗೆಯೋ ಶಕ್ತಿ ಈ ಒಂದು ಮೂರು ವಸ್ತುಗಳಿಗಿದೆ. ದಯವಿಟ್ಟು ಇದನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ಲರೂ ನೋಡಲಿ, ಪ್ರತಿಯೊಬ್ಬರು ಮಾಡ್ಕೊತ ಬರಲಿ, ಅವ್ರ ಮನೆಗೆ ಅವರೇ ವೈದ್ಯರಾಗಲಿ. ನಮಸ್ಕಾರ ಸ್ನೇಹಿತರೆ.